ಇದು P V C wall cladding. ನೀವು ಅಕಸ್ಮಾತ್ ಪೈಂಟ್ ಇಲ್ದಲೂ ಕೂಡ ಮನೆ ಒಳಗಡೆ ಈ ಥರ ನೀವು ಅಂದವಾಗಿ ಈ ಥರ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡ್ಬೋದು. ಇದರಲ್ಲಿ ಇಷ್ಟು ವೆರೈಟೀಸ್ ಸಿಗುತ್ತೆ ನಮ್ಮಲ್ಲಿ.
ಥಿಕ್ನೆಸ್ ಏನಿದೆ ಸರ್?
ಇದು ಥಿಕ್ನೆಸ್ ಫೋರ್ ಎಮ್ ಎಮ್ ಬರುತ್ತೆ. ಇದು ನೀವು ಪ್ಲಾಸ್ಟ್ರಿಂಗ್ ಆದಮೇಲೆ ಅಕಸ್ಮಾತ್ ವಾಲ್ ಪೇಂಟಿಂಗ್ ಇಲ್ಲದೂ ಕೂಡ ಇದನ್ನು ಯುಟಿಲೈಸ್ ಮಾಡ್ಕೋಬೋದು ಸರ್ ನೀವು. ಇದು ಥಿಕ್ನೆಸ್ ಫೋರ್ ಎಮ್ ಎಮ್ ಬರುತ್ತೆ. Eight feet length, six inches width ಬರುತ್ತೆ, ಟ್ವೆಲ್ ಇಂಚಸ್ ವಿಡ್ತ್ ಬರುತ್ತೆ. ಎಲ್ಲ ಕಸ್ಟಮೈಸ್, ನೀವು ಯಾವ ಥರ ಏನು ಕೇಳ್ತೀರೋ ಅದು ತಕ್ಕಂಗೆ ನಾವು ರೆಡಿ ಮಾಡಿ ಕೊಡ್ತೀವಿ. ಅದರಲ್ಲಿ ಇಷ್ಟು ವೆರೈಟಿ ಸಿಗುತ್ತೆ. ನಿಮ್ಮ ಮನೆಗೆ ಯಾವ ಕಲರ್ ಬೇಕಾ ಸೂಟ್ ಆಗುತ್ತೋ ಆ ಸೂಟ್ ಆಗೋಂಥ ಕಲರ್ನ ನೀವು ಯುಟಿಲೈಸ್ ಮಾಡ್ಕೋಬೋದು. ಇದೆಲ್ಲ ಇಂಟೀರಿಯರ್ ಪರ್ಪಸ್ಗೆ ಹೇಳ್ತಾ ಇರೋದು ನಾನು. exterior ಪರ್ಪಸ್ಗೆ ಅದೇ ಥರ ಫೆಂಡರ್ ಮ್ಯಾಕ್ಸ್ ಅಂತ ಸಿಗುತ್ತೆ ನಮ್ಮಲ್ಲಿ. ಇದು ನೀವು ಗೇಟ್ಗೆ ಪರ್ಪಸ್ಗೆ, ನೆಕ್ಸ್ಟ್ ನೀವು ಮನೆಯಲ್ಲಿ ಡೆಕೋರೇಟಿವ್ ಪರ್ಪಸ್ಗೆ ಇದನ್ನು ಯುಟಿಲೈಸ್ ಮಾಡ್ಕೋಬೋದು ಸರ್.
ಇದೆಲ್ಲ ವಾಟರ್ ಪ್ರೂಫ್ ಸರ್ ಇದೆಲ್ಲ?
ಸರ್, ಇವೆಲ್ಲ ಪಿ ಯು ಸಿ ಮೆಟಲ್ ಇರೋದ್ರಿಂದ ವಾಟರ್ ರೆಸಿಸ್ಟೆನ್ಸ್ ಏನು ತೊಂದರೆ ಇಲ್ಲ sir. Twenty four bar seven ನೀರಲ್ಲಿದ್ದರೂ ಕೂಡ ಏನೂ ಆಗಲ್ಲ. ಇದು ನೀವು ಗಮ್ಮಿಂಗಲ್ಲಿ ಯೂಸ್ ಮಾಡ್ಬೋದು, ಸ್ಕ್ರೂ ಮುಖಾಂತರ ಯೂಸ್ ಮಾಡ್ಬೋದು ಇದನ್ನು.
ಇದಕ್ಕೆ ವಾರಂಟಿ ಏನಾದರೂ ಇದೆಯಾ ಸರ್ ಅದಕ್ಕೆ?
ಸರ್, ಇದೆಲ್ಲ ಆರಾಮ ವಾರಂಟಿ ಪ್ರಾಡಕ್ಟ್ಸೇ ಸರ್. ಏನಂತಂದರೆ ಡಿಸೈನ್ ನೀವು ಹೂಂಡಾದರೆ ಅದು ವಾರಂಟಿ ಬರಲ್ಲ, ಬೇರೆ ಪ್ರತಿಯೊಂದು ಪ್ರಾಡಕ್ಟು ವಾರಂಟಿ ಇರುತ್ತೆ ಸರ್.
ಇದು ಸ್ಕ್ರ್ಯಾಚ್ ಪ್ರೂಫ್ ಸರ್ ಇದು?
ಹಾಂ, ಇದು ಸ್ಕ್ರ್ಯಾಚ್ ಪ್ರೂಫ್ ಅಂತಂದ್ರೂ ಯಾವ ಥರ ಜಸ್ಟ್ ನೀವು ಒಂದು ಬಟ್ಟೆಯಲ್ಲಿ, ಒಂದು ತಣ್ಣೀರು ಬಟ್ಟೆಯಲ್ಲಿ ಒರೆಸ್ಕೋಬೋದು ಸರ್. ಯಾವುದೇ ರೀತಿ ನಿಮಗೆ ವಾಷಬಲೇ ಇರುತ್ತೆ, ಯೂಸ್ ಮಾಡ್ಬೋದು.
ಇದು ನಾರ್ಮಲ್ ಪೇಂಟ್ ಇದಕ್ಕೆ ಏನು ಪ್ರಯೋಜನ ಏನು ಸರ್ ಅದು?
ಸರ್, ಪ್ರಯೋಜನ ಏನು ಅಂತಂದರೆ, ಈಗ ನೀವು ಮಿನಿಮಮ್ ಅಂತಂದರೆ ಒಂದು ಪೇಂಟಿಂಗಿಗೆ ಒಂದು ಸ್ಕ್ವೇರ್ ಫೀಟ್ಗೆ ಇಪ್ಪತ್ತರಿಂದ ಇಪ್ಪತ್ತೆರಡು ರೂಪಾಯಿ ಖರ್ಚು ಬರುತ್ತೆ ಸರ್ ನಿಮಗೆ.
ಬೆನಿಫಿಟ್ಸ್ ಏನು?
ಇದು ನಿಮಗೆ ಹದಿನಾರು ಹದಿನೇಳು ರೂಪಾಯಿನಲ್ಲಿ ನಿಮ್ಗೆ ಲೈಫ್ ಟೈಮ್ ಪ್ರಾಡಕ್ಟ್ ಆಗಿಬಿಡುತ್ತೆ. ಇದು ವಾಟರ್ ವಾಶು ಯೂಸ್ ಮಾಡ್ಕೋಬೋದು ನೀವು. ಮತ್ತು ಇದು ರೆಡಿ ಯೂಸ್ ಸರ್. ಇದು ಯಾವುದೇ ರೀತಿ ನಿಮಗೆ ಮತ್ತೆ ಇದ್ರ ಮೇಲೆ ಇನ್ನೊಂದು ಮಾಡಬೇಕು, ಫರ್ನಿಚರ್ ಮಾಡಬೇಕು, ಅದೆಲ್ಲ ಕಟ್ ಡೌನ್ ಆಗುತ್ತೆ. ರೆಡಿಮೇಡ್ ಪ್ರಾಡಕ್ಟ್ ಇದು.
ಪೇಂಟ್ ಲೈಫ್ಗೂ ಈ ಲೈಫ್ ಏನು ಡಿಫ್ರೆನ್ಸ್ ಏನಿದೆ?
ಸರ್, ಪೈಂಟ್ ಲೈಫ್ ಆದರೆ ನಿಮಗೆ ಫೋರ್ ಟು ಫೈವ್ ಇಯರ್ಸ್ಗೆ ನೀವು ಮೇಂಟೈನ್ ಮಾಡಬೇಕಾಗತ್ತೆ. ಇದಾದರೆ ನಿಮಗೆ ಒಂದು twenty to twenty five years ಆದರೂ ಕೂಡ ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ. ಈ ಥರ ಯುಟಿಲೈಸ್ ಮಾಡ್ಕೊಳ್ಳೋದು ನಿಮ್ಗೆ ಇವತ್ತಿನ ನ್ಯೂ ಟೆಕ್ನಾಲಜಿಗೆ ಯೂಸ್ ಆಗುತ್ತೆ ಸರ್. ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಇವತ್ತಿನ ನ್ಯೂ ಪ್ರಾಡಕ್ಟ್ಸ್ ಸರ್ ಇವೆಲ್ಲ.